akashavanimysore. Kaadambari Vihaara. ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದು ಪ್ರಸ್ತುತಪಡಿಸುತ್ತಾರೆ ಉಮೇಶ್ ಎಸ್ ಎಸ್. ಕೇಳಿ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಎರಡನೇ ಕಂತು.
ಮುಕುಂದರಾಯರ ಎದುರಿಗಿದ್ದ ದೊಡ್ಡ ಅನ್ಸೋನಿಯಾ ಗಡಿಯಾರಕ್ಕೂ ಅವರ ಮನಸ್ಸಿಗೂ ಪುಟ್ಟ ಕಾಳಗವೇ ಸಾಗಿತ್ತು. ಅವರಿಗೆ ಗೆಳೆತನದ ಭವ್ಯತೆ ಚೆನ್ನಾಗಿ ಮನವರಿಕೆಯಾಗಿತ್ತು. ವಯಸ್ಸು ನಲವತ್ತು ದಾಟಿದ್ದರೂ ಅವರ ಅಂತಃಕರಣದ ಯೌವನ ರಮೇಶ ಮೂರ್ತಿಯಂತಹ ಕಿರಿಯರ ಗೆಳೆತನವನ್ನು ಒಪ್ಪಿಕೊಂಡಿತ್ತು. ಆರು ಹೊಡೆಯುವ ಸಮಯವಾಗುತ್ತಾ ಬಂದಿದ್ದರೂ ಗೆಳೆಯರು ಬರುವ ಲಕ್ಷಣ ಕಂಡುಬರಲಿಲ್ಲ. ರಾಯರು ಚಲುವನನ್ನು ಕರೆದು ಕಚೇರಿಯ ಬಾಗಿಲು ಹಾಕಲಾಜ್ಞಾಪಿಸಿ ಹೊರಟರು. ಹತ್ತು ಹೆಜ್ಜೆ ಇಡುವಷ್ಟರಲ್ಲಿ ರಮೇಶ ಮೂರ್ತಿಗಳ ಬೈಸಿಕಲ್ ಗಂಟೆಗಳ ನಿನಾದ ಕೇಳಿಬರಲು, ಅಂತೂ ಆರು ಗಂಟೆಗಾದರೂ ಬಂದ್ರಲ್ಲ ಎಂದು ರಾಯರು ಇಬ್ಬರು ಗೆಳೆಯರನ್ನು ಎದುರಿಗೆ ಕಾಣುತ್ತಿದ್ದ ಅಯ್ಯರ್ ಕಾಫಿ ಕ್ಲಬ್ಬಿಗೆ ಎಳೆದೊಯ್ದರು. ಮೂರ್ತಿ ರಮೇಶ ತಂದಿದ್ದ ಕಲಾವಿದ ಪತ್ರಿಕೆಯ ಚಿತ್ರಗಳನ್ನು ನೋಡುತ್ತಾ ದೋಸೆಗೆ ಕಾಯುತ್ತಾ ಕುಳಿತಿದ್ದ. ಮೂರ್ತಿ ಚಿತ್ರ ನೋಡುತ್ತಿದ್ದವನು ಮುಕುಂದರಾಯರ ಕಡೆ ತಿರುಗಿ ಪತ್ರಿಕೆಯಲ್ಲಿದ್ದ ನಗ್ನ ಚಿತ್ರದ ಕಡೆ ಕೈತೋರಿದ. ಮುಕುಂದರಾಯರು, ಪೋಲಿ, ನಿನಗೇನು ಮಾಡೋದಕ್ಕೆ ಕೆಲಸ ಇಲ್ಲ ಅಂತ ಕಾಣುತ್ತೆ ಎಂದು ಗದರಿಸಿದರು. ಶುಡ ಶುಡ ದೋಸಾ ಎದುರು ಬಂದು ಕುಳಿತಿತು. ರಮೇಶ ಕತ್ತೆತ್ತಿ ನೋಡಿದ. ಓಹೋ, ಏನ್ ಮಣಿ, ನೀನ್ ತಂದ್ಬಿಟ್ಟೆ? ಹೌದು ಸರ್, ಈ ಪೇಪರ್ ನೋಡ್ಲೆ ಸರ್ ಎಂದು ಕಲಾವಿದ ಪತ್ರಿಕೆಯನ್ನು ನೋಡುತ್ತಾ ನಿಂತ. ಈ ಮೂವರು ಮಿತ್ರರಿಗೂ ಮಾಣಿಗೂ ಅವರ ಕಲಾಪತ್ರಿಕೆಗಳು ಒಂದು ಬಗೆಯ ಅನ್ಯೋನ್ಯತೆಯನ್ನು ಗಂಟು ಹಾಕಿದ್ವು. ಮೂರ್ತಿ ಅಯ್ಯರಿಗೆ ತಿಂಡಿಯ ಹಣವನ್ನು ತೆತ್ತು ತನ್ನ ವಿಳಾಸವನ್ನು ಒಂದು ಚೀಟಿಯ ಮೇಲೆ ಬರೆದು ಮಾಣಿಯ ಕೈಯಲ್ಲಿತ್ತು ರಮೇಶನೊಂದಿಗೆ ಹೊರಗೆ ಬಂದ. ಗೆಳೆಯರು ಸ್ವಲ್ಪ ಕಾಲ ತಮ್ಮ ಪ್ರಿಯ ವನದಲ್ಲಿ ಕುಳಿತರು. ಈ ಮೌನ ರೂಪಕ ಯಾರಿಗೂ ರುಚಿಸದೆಂದು ಕೊನೆಗೆ ಗ್ರಹಿಸಿ ಗೆಳೆಯರು ಸೂಕ್ಷ್ಮವಾಗಿ ಪರಸ್ಪರ ಅಭಿವಂದಿಸಿಕೊಂಡು ಮನೆಯ ಕಡೆಯ ಹಾದಿ ಹಿಡಿದರು. ರಮೇಶ ತನ್ನ ಕಲಾಶಾಲೆಯನ್ನು ಆರಂಭಿಸಿದ ಕೆಲವು ದಿವಸಗಳಲ್ಲಿಯೇ ಅದು ವ್ಯಾಪಾರ ಕೇಂದ್ರವಾಗುವುದು ಹೋಗಿ ಬಗೆ ಬಗೆಯ ಚಿತ್ರಗಳ ಪ್ರದರ್ಶನ ಶಾಲೆಯಾಗುತ್ತಾ ಬಂದಿತು. ಯಾರಿಗೂ ಬೇಡದ ಚಿತ್ರಗಳೊಂದೆಡೆಯಲ್ಲಿ, ಯಾರಿಗೂ ಅರ್ಥವಾಗದ ತನ್ನ ಕಲಾಚಿತ್ರಗಳು ಮತ್ತೊಂದೆಡೆಯಲ್ಲಿ, ಇವುಗಳ ಮಧ್ಯೆ ಆರಾಮಾಸನದ ಮೇಲೆ ಕುಳಿತು ಕಲೆಯ ಗತ್ಯಂತರವೇನು ಎಂದು ಆಲೋಚಿಸುವನು. ಕೈ ನಡೆಯುವ ನಾಲ್ಕು ದಿವಸ ತನ್ನ ಮನಸ್ಸಿಗೆ ಒಪ್ಪಿದ ರೀತಿ ವರ್ತಿಸಬಹುದು. ನಾಳೆ ಇರುವ ಕುಡಿಕೆ ಹಣ ವ್ಯಯವಾಗಿ ಹೋದ ಮೇಲೆ ಇದೇ ಸಾಧನೆಯನ್ನು ಮುಂದುವರಿಸಲಾಗುತ್ತದೆಯೇ? ಹಣಕ್ಕೆ ಹಲ್ಲು ಕಿರಿದು ಹಣಗಾರರ ಮನಸ್ಸನ್ನು ಮೆಚ್ಚಿಸುವ ಕೃತಿಗಳನ್ನು ಮಾಡಲು ಹೊರಡುವುದೇ? ಆ ಅವನತಿ ತನ್ನಲ್ಲಿ ಆರಂಭವಾಗುವುದೇ ಎಂದು ಆಲೋಚಿಸುವನು. ಒಂದೆಡೆಯಲ್ಲಿ ಸರ್ವಸ್ವವನ್ನು ಪರಿತ್ಯಾಗ ಮಾಡಿ ನನ್ನಲ್ಲಿ ಬಾರೆಂದು ಕರೆಯುತ್ತಿರುವ ಕಲಾಸುಂದರಿ, ಒಂದೆಡೆ ಸರ್ವಸ್ವವನ್ನು ನಿನಗೆ ಕೊಡುವೆ ಬಾರೆಂದು ಕರೆಯುತ್ತಿರುವ ಭಾಗ್ಯಸುಂದರಿ, ಇವರಲ್ಲಿ ಯಾರನ್ನು ಆಶ್ರಯಿಸುವುದು ಎಂದು ಯೋಚಿಸುವನು. ಇದರ ಜೊತೆಗೆ ಅಂದಿನ ಸಂಜೆ ಪರಮೇಶ್ವರಯ್ಯರ ಉಪಹಾರ ಮಂದಿರದಲ್ಲಿ ನಡೆದಿದ್ದ ದೃಶ್ಯ ಅವನ ಕರುಳಿರಿದು ಅಂತಃಕರಣವನ್ನು ಕಲಕಿಬಿಟ್ಟಿತು. ಅದನ್ನೇ ಯೋಚಿಸುತ್ತಾ ಯೋಚಿಸುತ್ತಾ ಎದ್ದು ಹುಚ್ಚನಂತೆ ಅಲೆದಾಡಿದ. ಮನಸ್ಸಿನಲ್ಲಿ ಯೋಚನೆಯೊಂದಿಗೆ ಅಸ್ವಾಸ್ಥ್ಯ ಹೆಚ್ಚುತ್ತಾ ಬಂದಿತು. ಪಕ್ಕದಲ್ಲಿದ್ದ ತನ್ನ ಚಿತ್ರರಚನಾ ಪುಸ್ತಕವನ್ನು ತೆಗೆದುಕೊಂಡು ಒಂದು ಹಾಳೆಯ ಮೇಲೆ ಇದ್ದಲಿನ ತುಂಡಿನಿಂದ ಮನಸ್ಸು ಬಂದ ಹಾಗೆ ಗೀಚತೊಡಗಿದ. ಚಿಂದಿ ಚಿಂದಿಯನ್ನು ಧರಿಸಿರುವ ಒಬ್ಬ ಬಾಲಕ ರೋದಿಸುತ್ತಾ ನಡುಗುತ್ತಾ ನಿಂತಿದ್ದಾನೆ. ಅವನ ಮುಂದೆ ಒಂದು ಮೊಂಡು ದೊಣ್ಣೆ ಹಿಡಿದು ಯಮದೂತನಂತಹ ಒಬ್ಬ ಆಳು ನಿಂತಿದ್ದಾನೆ. ಆ ಯಮದೂತನ ಹಿಂದೆ ಅಸ್ಥಿಪಂಜರದಂತಿರುವ ಕರಾಳ ಮೂರ್ತಿಯೊಂದು ವಕ್ರವಾಗಿ ಮುಖ ಮಾಡಿಕೊಂಡು ಬಾಲಕನ ಕಡೆ ಬೆರಳು ಮಾಡಿ ತೋರಿಸುತ್ತಿದೆ. ಬಾಲಕನ ಕಣ್ಣುಗಳಿಂದ ದುಃಖದ ಹನಿಗಳು ಜಾರುತ್ತಿವೆ. ಈ ಅನ್ಯಾಯದ ಕೊನೆ ಎಂದಿಗೆ ಎಂಬ ಪ್ರಶ್ನೆ ರಮೇಶನನ್ನು ಕಾಡಿಸಲಾರಂಭಿಸಿತು. ಚಿತ್ರವನ್ನು ಹಾಗೆಯೇ ದಿಟ್ಟಿಸಿ ನೋಡುತ್ತಾ ಕುಳಿತ. ಸ್ವಲ್ಪ ಕಾಲಾನಂತರ ಬಾಗಿಲು ತಟ್ಟಿದ ಶಬ್ದ ಕೇಳಿಬಂತು. ಗಾಳಿಯ ಗಲಭೆಯೆಂದು ರಮೇಶ ತನ್ನ ತಪೋಭಂಗವನ್ನು ಬಯಸದೆ ಸುಮ್ಮನಿದ್ದ. ಮತ್ತೆ ಬಾಗಿಲು ತಟ್ಟಿದ ಶಬ್ದ, ಜೊತೆಗೆ ಮೂರ್ತಿಯ ಧ್ವನಿ. ಮನಸ್ಸು ಉಲ್ಲಾಸಗೊಂಡಿತು. ಝಗ್ಗನೆದ್ದು ಬಾಗಿಲು ತೆಗೆದು ಮೂರ್ತಿಯೊಂದಿಗೆ ಬಂದು ಮತ್ತೆ ತನ್ನ ಸ್ಥಳದಲ್ಲಿ ಕುಳಿತ. ಎದುರಿಗಿದ್ದ ಬೆತ್ತದ ಕುರ್ಚಿಯನ್ನು ಅಲಂಕರಿಸಿ ಮೂರ್ತಿ ಸಿಗರೇಟನ್ನೆಳೆದು ರಮೇಶನಿಗೊಂದನ್ನಿತ್ತು ತಾನೊಂದು ಹಚ್ಚಿ ಹೊಗೆಯಲ್ಲಿ ಚಕ್ರಗಳನ್ನು ಸೃಷ್ಟಿಸುತ್ತಾ ಅದು ಮೆಲ್ಲ ಮೆಲ್ಲನೆ ಚಾವಣಿಗೆ ಏರಿ ಅಲ್ಲಿ ಒಡೆದು ದಿಕ್ಕಾಪಾಲಾಗಿ ಹೋಗುವುದನ್ನು ನೋಡುತ್ತಾ ಕುಳಿತ. ಸಿಗರೇಟು ಮುಗಿಯುವ ಹೊತ್ತಿಗೆ ಮೂರ್ತಿಯ ಮನಸ್ಸು ಕೆಳಗೆ ಬಿದ್ದಿದ್ದ ರಮೇಶನ ಚಿತ್ರವಹಿಯ ಕಡೆಗೆ ಜಾರಿತು. ಆಲಸ್ಯದಿಂದ ಅದನ್ನು ತೆಗೆದುಕೊಂಡು ನೋಡುತ್ತಾ ನೋಡುತ್ತಾ ರಮೇಶ ಆಗ ತಾನೇ ಮುಗಿಸಿದ್ದ ಚಿತ್ರವನ್ನು ನೋಡುತ್ತಾ ಕುಳಿತು ಬಿಟ್ಟ. ತನ್ನ ಗುಟ್ಟು ರಟ್ಟಾಯ್ತಲ್ಲ ಎಂದು ರಮೇಶನಿಗೆ ವ್ಯಥೆ. ಆದರೆ ಅದನ್ನು ರಟ್ಟು ಮಾಡಿದವನು ಮೂರ್ತಿ ತಾನೇ ಎಂದು ಸಮಾಧಾನ. ಚಿತ್ರ ಹೇಗಿದೆ ಎಂದು ಕೇಳಬೇಕೆಂದು ರಮೇಶನಿಗೆ ಆತುರ. ಆದರೆ ಮೂರ್ತಿ ಅದನ್ನು ನೋಡುತ್ತಿದ್ದ ರೀತಿಯಲ್ಲಿ ಕೇಳದಿರುವುದೇ ಶ್ರೇಯಸ್ಕರವೆಂದು ಸುಮ್ಮನಾದ. ಸ್ವಲ್ಪ ಹೊತ್ತು ಹೀಗೆ ಕಳೆದ ಮೇಲೆ ಮೂರ್ತಿ ಮೆಲ್ಲನೆ ಕೇಳಿದ, ಇದನ್ನು ಯಾವಾಗ ಬರೆದೆ ರಮೇಶ? ಈಗ ತಾನೇ, ನೀನು ಬರೋದಕ್ಕೆ ಐದು ನಿಮಿಷಕ್ಕೆ ಮುಂಚೆ ಮುಗಿಸ್ದೆ. ಸರಿ, ಹಾಗಾದರೆ ಯಾಕೆ ಒಪ್ಪಲಿಲ್ವೇನು? ಒಪ್ಪಲಿಲ್ಲ ಅಂತಲ್ಲ, ಆದರೆ ಇದಕ್ಕೆ ಪೂರಕ ಒಂದು ಬೇಕೆಂದು ನನಗನ್ಸುತ್ತೆ. ಹಾಗಂದರೆ ಹಾಗಂದರೆ ಇದನ್ನು ಇಂದಿನ ಭಾರತ ಅಂತ ಕರೆ. ಮುಂದಕ್ಕೆ ಮಾಣಿಯ ಕೈಗೆ ಒಂದು ದೊಣ್ಣೆ ಕೊಟ್ಟು ಇದರ ಸೇಡನ್ನು ಅವನು ತೀರಿಸಿಕೊಳ್ಳುತ್ತಿರುವಂತೆ ಒಂದು ಚಿತ್ರ ಬರೆದು ಅದಕ್ಕೆ ನಾಳಿನ ಭಾರತ ಎಂದು ಹೆಸರು ಕೊಡು. ಆಗ ಎಲ್ಲವೂ ಸರಿ ಹೋಗುತ್ತೆ. ಆ ಯೋಚನೆ ನನಗೆ ಬಂತು, ಆದರೆ ಸೇಡಿನಿಂದ ಉಪಯೋಗ ಇಲ್ಲ ಅಂತ ಸುಮ್ಮನಾದೆ. ದುಷ್ಟತನಕ್ಕೆ ಸೇಡೇ ಮದ್ದು, ಧನದ ದರ್ಪಕ್ಕೆ ದೊಣ್ಣೆಯ ಪೆಟ್ಟೆ ತಕ್ಕ ಮದ್ದು. ಆದರೆ ಎಲ್ಲೋ ಒಂದೆರಡು ಕಡೆ ನಡೆಯುವ ವ್ಯವಹಾರಕ್ಕೆ ನಾವು ಅಂತಹ ಸ್ವರೂಪ ಕೊಡೋದು ಯಾವ ನ್ಯಾಯ? ನೀನು ಹಾಗಾದರೆ ಧನವಂತರ ವಕೀಲ ವಹಿಸುತ್ತೀಯೇನು? ಈ ಚಿತ್ರ ನೋಡು, ನಿನ್ನ ಪ್ರಶ್ನೆಗೆ ಉತ್ತರ ಇಲ್ಲಿದೆ ಎಂದು ರಮೇಶ ಕಳಕಳಿಯಿಂದ ಉತ್ತರವಿತ್ತ. ಮೂರ್ತಿಯ ಮನಸ್ಸು ಕೊಂಚ ಅಳುಕಿತು. ತಾನು ಆಡಿದುದು ದುಡುಕು ಮಾತೆಂದು ಭಾಸವಾಯಿತು. ಕ್ಷಮಿಸು ರಮೇಶ, ನಿನ್ನನ್ನು ದೂಷಿಸಬೇಕು ಅಂತ ನಾನು ಹಾಗೆ ಹೇಳಲಿಲ್ಲ. ಬಾಯಿ ತಪ್ಪಿ ಮಾತು ಹಾಗೆ ಹೊರಡ್ತು. ಇರಲಿ ಬಿಡು ಮೂರ್ತಿ, ಯಾವ ದೊಡ್ಡ ವಿಷಯ. ಅನವಶ್ಯಕವಾದ ವಿಷಬೀಜವನ್ನು ನಾವು ಬಿತ್ತಬಾರದೆಂಬುದೇ ನನ್ನ ಮತ. ಒಪ್ಪದೆ, ಆದರೆ ವಿಷಬೀಜವನ್ನು ಬಿತ್ತುತ್ತಾ ಇರೋರು ಯಾರು? ಧನದಿಂದ ಜನರ ಮೇಲೆ ಅಧಿಕಾರವಿದೆ ಎಂಬ ಅಮಲಿನಿಂದ ಮನಸ್ವಿ ವರ್ತಿಸ್ತಾ ಇರೋರು ಯಾರು? ಬಡವರ ಬಗ್ಗರ ರಕ್ತ ಹೀರಿ ಅವರು ಒಣಚರ್ಮ ಮೂಳೆಗಳನ್ನು ಧರಿಸಿಯೂ ಬದುಕಿರಬಾರದೆಂದು ಹವಣಿಸುತ್ತಿರುವವರು ಯಾರು? ಅವರೇ ವಿಷಬೀಜ ಬಿತ್ತಾ ಇರೋರು. ಸರಿ ಸರಿ, ಆದರೆ ದುಷ್ಟತನಕ್ಕೆ ದುಷ್ಟತನ, ಪೆಟ್ಟಿಗೆ ಪೆಟ್ಟು ಎಂದಿಗೂ ಮದ್ದಾಗಲಾರದು. ಆಗಲೇ ಬೇಕು. ಹುಣ್ಣಿಗೆ ಶಸ್ತ್ರಚಿಕಿತ್ಸೆಯೇ ಬೇಕು. ಶಸ್ತ್ರ ಎಷ್ಟು ಮನೆಯಾಗಿದ್ದರೆ ಚಿಕಿತ್ಸೆಯ ಗುಣ ಅಷ್ಟು ಗಟ್ಟಿ. ನೀನು ಹೇಳ್ತಾ ಇರೋದು ಹುಣ್ಣನ್ನು ವಾಸಿ ಮಾಡಲಾಗದಿದ್ದರೆ ದೇಹದ ಆ ವ್ಯಾಧಿಗ್ರಸ್ತ ಅಂಗವನ್ನೇ ಕಡಿದು ಹಾಕಬೇಕೆನ್ನುವ ಸಿದ್ಧಾಂತದ ವ್ಯಾಖ್ಯೆ. ಹೌದು, ಹಾಗೆ ಮಾಡಬೇಕು. ಒಂದು ಅಂಗದ ಮೋಹಕ್ಕೆ ಎಲ್ಲ ಅಂಗಗಳನ್ನು ಬಲಿ ಕೊಡಬೇಕೇನು? ಒಂದು ಕಾಲು ಹೋದರೆ ಊರುಗೋಲಿನಿಂದ ನಡೆದುಕೊಂಡು ಮನುಷ್ಯ ಧಾರಾಳವಾಗಿ ಬದುಕಬಹುದು. ಆ ಕಾಲನ್ನು ಬದುಕಿಸ ಹೋಗಿ ತನ್ನ ಇಡೀ ದೇಹ ಕೊಳೆತು ನಶಿಸಲು ಬಿಡುವುದು ಯಾವ ನ್ಯಾಯ? ಹಾಗಾದರೆ ಧನವಂತರನ್ನು ಕೊಳೆತ ಕಾಲಿನ ಲೆಕ್ಕಕ್ಕೆ ಸೇರಿಸುವೆಯೇನು? ಬೆಳಗಿನ ದೃಶ್ಯ ನೋಡಿದ ಮೇಲೆ ನಿನಗೂ ಹಾಗೆ ಅನ್ಸೋದಿಲ್ವೇ? ಅನ್ಸುತ್ತೆ. ಮುಂದೆ ಆ ಹುಡುಗನ ಗತಿ ಏನು? ಅದನ್ನು ಹೇಳೋದಕ್ಕೆ ಇಲ್ಲಿಗೆ ಓಡ್ ಬಂದೆ. ನೀನು ಅದೇ ಯೋಚನೆಯಲ್ಲಿರೋದು ತುಂಬ ಸಂತೋಷ. ಈಗ ಅವನೇ ನಮ್ಮ ಮನೆಗೆ ಬಂದಿದ್ದ. ಆ ಬಂದಿದ್ನೆ? ಘೋರ ಕತೆ ರಮೇಶ. ಅದನ್ನು ಕೇಳಿದರೆ ಕಲ್ಲುಗಳು ಕೂಡ ಕರಗುತ್ತವೆ. ಇನ್ನು ನಮ್ಮ ಪಾಡೇನು? ಏನದು ಹೇಳು ಮಾರಾಯ. ಹುಡುಗ ಆರು ತಿಂಗಳ ಮಗುವಾಗಿರುವಾಗಲೇ ಅವನ ತಂದೆ ತೀರ್ಕೊಂಡಂತೆ. ತಾಯಿ ಯಾವುದೋ ಹೋಟೆಲ್ನಲ್ಲಿ ದೋಸೆ ರುಬ್ಬಿಕೊಂಡು ಮಗನ ಮತ್ತು ತನ್ನ ಜೀವನ ಯಾತ್ರೆ ಸಾಗಿಸ್ತಾ ಇದ್ಲು. ಅವಳು ಮೊನ್ನೆ ಪ್ಲೇಗು ಪಿಡುಗ್ನಲ್ಲಿ ತೀರ್ಕೊಂಡ್ಲಂತೆ. ತಾಯಿಯ ವೃತ್ತಿಯನ್ನೇ ಮಗ ಅವಲಂಬಿಸ್ದ. ಇದರಲ್ಲಿ ಘೋರ ಏನು ಬಂತು ನಿನಗೆ ರಮೇಶ? ಕಲಾಖ್ಯಾತಿ ಬೆಳೀತಾ ಬೆಳೀತಾ ಅಂತಃಕರಣ ಕೊಂಚ ಕೊಂಚವಾಗಿ ದುರ್ಬಲವಾಗುತ್ತಿರುವ ಹಾಗಿದೆ. ಆ ಹುಡುಗನ ವಿಚಾರವಿನ್ನೂ ನೀನು ಪೂರ್ತಿ ಕಾಣೆ, ಅದಕ್ಕೋಸ್ಕರವೇ ಹಾಗೆನ್ನುತ್ತಿರುವೆ. ನೋಡು ಮೂರ್ತಿ, ದಾರಿದ್ರ್ಯದ ಬಗೆ ಬಗೆಯ ರೂಪ ನೋಡಿ ನೋಡಿ ನನಗೆ ನೀನು ಹೇಳಿದ ಹಾಗೆ ಅಂತಃಕರಣ ಕೊಂಚ ಮೆತ್ತಗಾಗುತ್ತಲೇ ಇದೆ. ಎಲ್ಲರ ದುಃಖ ನೀಗಿಸೋ ಶಕ್ತಿ ನಮಗಿಲ್ಲ. ಇನ್ನು ಒಣ ಇಚ್ಛೆ ಇಟ್ಟುಕೊಂಡು ಏನು ಪ್ರಯೋಜನ? ಒಪ್ಪದೆ. ಆದರೆ ಈ ವ್ಯಕ್ತಿಯ ದುಃಖ ನೀಗಿಸಬಹುದು, ನೀನು ನೀಗಿಸಬಹುದು. ಆಗಲಿ ಎಂದೆನ್ನು. ಮುಂದಿನ ಮಾತು ನಂತರ. ಏನು ಸರಿಯಾಗಿ ಹೇಳಪ್ಪ, ಸುಮ್ಮನೆ ಮಾತಿಗೆ ಸಿಕ್ಕಿಸಿ ಗೋಳು ಹುಯ್ದುಕೊಳ್ಬೇಡ. ನಾವು ಹೋಟೆಲ್ಗೆ ಹೋದಾಗಲೆಲ್ಲ ಮಾಣಿ ನಮ್ಮ ಹತ್ರ ಇರುತ್ತಿದ್ದ ಕಲಾಪತ್ರಿಕೆಗಳನ್ನು ನೋಡ್ತಾ ಇದ್ದುದು ನಿನಗೆ ಜ್ಞಾಪಕ ಇರಬಹುದು ತಾನೆ? ಇದೆ. ಅವನ ಜಾತಿಯ ಯಾವ ಹುಡುಗರಿಗೂ ಇಲ್ಲದ ಕಲಾಸಕ್ತಿ ಅವನಿಗೇತಕ್ಕಿದೆ ಎಂದು ವಿಚಾರ ಮಾಡಿದೆಯಾ? ಇಲ್ಲ. ನೀನು ವಿಚಾರ ಮಾಡಿದೆಯಾ? ನಾನು ಮಾಡಲಿಲ್ಲ. ಸರಿ, ಮುಂದಿನ ಕತೆ ಕೇಳು. ಯಾರಿಗೂ ತಿಳಿಯದ ಹಾಗೆ ಮಾಣಿನೂ ಕೆಲವು ಚಿತ್ರಗಳನ್ನು ಬರೆದಿದ್ದಾನೆ. ಅವುಗಳನ್ನು ಹೇಗಾದರೂ ನಮ್ಮ ಕಣ್ಣಿಗೆ ಹಾಕಬೇಕೆಂದು ಅವನು ಹಣುಸ್ತಾ ಇದ್ದ. ಇಂದು ಅನಾಯಾಸವಾಗಿ ಅವನ ಆಸೆ ಕೈಗೂಡಿತು. ಹಾಗೇನು? ಎಲ್ಲಿ ಎಲ್ಲಿ ಚಿತ್ರಗಳು? ಮೂರ್ತಿ ಅವನ ಕೈಗೆ ಮಾಸಿ ಹೋಗಿದ್ದ ಒಂದು ಕಾಗದದ ಸುರುಳಿಯನ್ನಿತ್ತ. ಸುರುಳಿಯನ್ನು ಬಿಚ್ಚಲು ಬೇರೆ ಬೇರೆ ಅಳತೆಯ ಅಂತಹವೇ ಮಾಸಿದ ಎಂಟು ಹತ್ತು ಕಾಗದದ ಸುರುಳಿಗಳುಳಿದುವು. ರಮೇಶ ಅವುಗಳನ್ನು ಪರೀಕ್ಷಿಸುತ್ತಾ ಒಂದನ್ನು ಗುರುತಿಸಿ, ಇದು ಯಾವುದು ಗೊತ್ತೇ ಮೂರ್ತಿ? ಗೊತ್ತಿಲ್ವೇ? ನಿನ್ನ ಗೇರುಸೊಪ್ಪೆ ಜಲಪಾತದ ಪ್ರತಿ. ಇದು ರ್ಯಾಫೆಲನ ಮ್ಯಾಡೋನಾ ಇದ್ದ ಹಾಗಿದೆಯಲ್ವೇ? ಹೌದು, ಕ್ರಿಸ್ತ ಮಾತೆಗೆ ಸೀರೆ ಉಡಿಸಿ ಯಶೋಧ ಕೃಷ್ಣ ಎಂದು ಹೆಸರಿಟ್ಟಿದ್ದಾನೆ. ಇವೆರಡೂ ಅವನ ಸ್ವಂತ ಚಿತ್ರಗಳು ಅಂತ ಕಾಣುತ್ತವೆ. ಈ ಅಡಿಗೆಯವನ ಮುಖದಲ್ಲಿರುವ ಭಾವ ನೋಡು, ಎಷ್ಟು ಚೆನ್ನಾಗಿದೆ. ಇವನಿಗೆ ಈ ರೇಖಾರಚನ ಸಾಮರ್ಥ್ಯ ಎಲ್ಲಿಂದ ಬಂತು? ಯಾರಲ್ಲಿ ಆದರೂ ಕಲಿತ್ನೇನು? ಅದೇ ಆಶ್ಚರ್ಯ ನೋಡು. ಮೊದಲಿನಿಂದಲೂ ಕಂಡ ಕಂಡ ಚಿತ್ರಗಳನ್ನು ಅನುಕರಿಸಿ ಇದ್ದಿಲಿನಿಂದ ಬರೆಯುವುದಕ್ಕಾರಂಭ ಮಾಡಿದ್ನಂತೆ. ಕೆಲವು ದಿವಸಗಳ ಹಿಂದೆ ಬಣ್ಣಗಳಲ್ಲಿ ಚಿತ್ರಗಳನ್ನು ಬರೆಯಬೇಕು ಅನ್ನಿಸ್ತಂತೆ. ಅದಕ್ಕೆ ಬಣ್ಣ ಬಣ್ಣದ ಹೂವುಗಳನ್ನು ಎಲೆಗಳನ್ನು ಸಂಗ್ರಹಿಸಿ ತನ್ನ ಬಣ್ಣವನ್ನು ತಾನೇ ಮಾಡಿಕೊಂಡು ಆರಂಭಿಸಿದ್ನಂತೆ. ಭಲೆ ಭಲೆ, ಕುಂಚಕ್ಕೇನು ಮಾಡಿದ್ನಂತೆ? ಮೊದಲು ಕುದುರೆಯ ಜವಿಯನ್ನು ಉಪಯೋಗಿಸುತ್ತಿದ್ದಂತೆ. ಅದು ಪೊರಕೆ ಇದ್ದ ಹಾಗಿತ್ತೆಂದು ಅಳಿಲಿನ ಬಾಲದ ಕೂದಲನ್ನು ಉಪಯೋಗಿಸುತ್ತಾ ಬಂದಿರುವನಂತೆ. ಹಾಗಾದರೆ ರಾಮಚಂದ್ರ ಮುದ್ದಾಡಿದ ಎಷ್ಟೋ ಅಳಿಲುಗಳನ್ನು ಧ್ವಂಸ ಮಾಡಿಬಿಟ್ಟಿದ್ದಾನೆ, ಸಂದೇಹವೇ ಇಲ್ಲ. ಅವನ ಕೆಲಸ ನಿನಗೇನನ್ಸುತ್ತೆ? ಬಹಳ ಉತ್ತೇಜಕ. ರೇಖಾ ನೈಪುಣ್ಯ ಅಸಾಧಾರಣ. ಇವತ್ತು ಮೊದಲನೆಯ ವರ್ಗದವರೆನಿಸಿಕೊಂಡಿರುವ ಅಸಾಧಾರಣ ಚಿತ್ರಗಾರರಲ್ಲಿ ಕೂಡ ಈ ಬಾಲಕನ ಸಾಮರ್ಥ್ಯದಲ್ಲಿ ಶೇಕಡ ಒಂದು ಭಾಗ ಇಲ್ಲ. ಆದರೆ ಈ ಅನುಕರಣ ಪ್ರಿಯತೆ ಹೋಗಬೇಕು. ಇವನು ಈಗ ಕಲ್ತಿರೋದನ್ನು ಮೊದಲು ಮರೆತರೆ ಮುಂದೆ ವಿದ್ಯೆ ತಲೆಗೆ ಹತ್ತತ್ತೆ. ಬಣ್ಣದ ಕಡೆಗೆ ಕಣ್ಣಿದೆ, ಆದರೆ ಅಭಿರುಚಿ ಇಲ್ಲ. ಅದು ಕ್ರಮೇಣ ಅನುಭವದಿಂದ ಅಭ್ಯಾಸದಿಂದ ಬೆಳಿಬೇಕು. ಮುಂದಕ್ಕೆ ನೀನಿದೆಯಲ್ಲ, ಇನ್ನೇನು ಯೋಚನೆ? ಹಾಗಂದ್ರೆ ಮಾಣಿಯನ್ನು ನೀನು, ನಾನು, ಮಾವಯ್ಯ ಮೂವರು ಸಾಕಿಕೊಳ್ಳುವುದೆಂದು ನಾನು ನಿರ್ಧರಿಸಿದ್ದೇನೆ. ಓ, ಎಲ್ಲ ವ್ಯವಸ್ಥೆ ಮಾಡಿಕೊಂಡೇ ಬಂದಿದ್ದಿ? ನೋಡು, ಮಾಣಿ ನಿನ್ನ ಸ್ಟುಡಿಯೋದಲ್ಲಿದ್ದು ನಿನ್ನಿಂದ ವಿದ್ಯೆ ಕಲಿಬೇಕು. ನಮ್ಮ ಮನೇಲಿ ಎರಡು ವಾರ, ಮಾವಯ್ಯನ ಮನೇಲಿ ಎರಡು ವಾರ. ಅವನ ಸಾಮಾನು ಮತ್ತು ಇತರ ವೆಚ್ಚಗಳಿಗೆ ನಾವು ಮೂವರು ಸೇರಿ ಕೊಡೋದು. ಇದು ಒಪ್ಪಿಗೆ ತಾನೇ? ಹಾಗಾದರೆ ನಾನವನ ಗುರು ಆಗಬೇಕು? ಹೌದು. ಅದಕ್ಕೇನು ಹಿಂದು ಮುಂದೆ ನೋಡ್ತಾ ಇದೆಯಲ್ಲ? ಹಿಂದು ಮುಂದೇನೂ ಇಲ್ಲ. ನನ್ನಲ್ಲಿ ಆರು ತಿಂಗಳು ಕುಂಚ ಹಿಡಿಯುವುದನ್ನು ಕಲಿತು ಏಳನೆಯ ತಿಂಗಳಿನಲ್ಲಿ ಕೆಲಸಕ್ಕೆ ಬಾರದ ದೋಸೆ ಅಂಗಡಿ ಬೋರ್ಡ್ಗಳನ್ನು ಬರೆಯೋ ಕಲಾಭವನವನ್ನು ಅವನು ತೆಗೆದುಬಿಟ್ರೆ ನನಗೆ ಒಳ್ಳೆಯ ಗೌರವ ಬರುತ್ತೆ. ನೀನಾಗಿ ನೀನು ಹೋಗು ಅಂತ ಹೇಳೋವರೆಗೆ ಅವನು ಬೇರೆ ಹೋಗದ ಹಾಗೆ ನಾನು ವ್ಯವಸ್ಥೆ ಮಾಡ್ತೇನೆಯ್ಯ. ಹ್ಞೂ, ಏನು ಬೇಕೋ ಮಾಡಪ್ಪ, ನೀನು ಗಂಟು ಬಿದ್ದ ಮೇಲೇನು, ಬ್ರಹ್ಮಗಂಟು ತಾನೆ ಎಂದು ನಗು ನಗುತ್ತಾ ನುಡಿದು ಮೂರ್ತಿಯ ಬೆನ್ನು ಚಪ್ಪರಿಸಿದ. ಇಬ್ಬರ ಮನಸ್ಸು ಹಗುರಗೊಂಡು ಹರ್ಷದಿಂದ ಹಾರಾಡುತ್ತಿತ್ತು. ತಾವು ಮಾಡಿದ ನಿರ್ಧಾರಕ್ಕೆ ತಮ್ಮನ್ನು ತಾವೇ ಮೆಚ್ಚಿಕೊಂಡರು. ಗಂಟೆ ಹತ್ತು ಹೊಡೆದಿದ್ದರೂ ಲೆಕ್ಕಿಸದೆ ಎಲ್ಲಿ ಉತ್ತಮ ಕಾಫಿ ಸಿಕ್ಕುವುದೆಂದು ಊರಿನ ಹೋಟೆಲುಗಳನ್ನೆಲ್ಲ ಹುಡುಕಿಕೊಂಡು ಹೊರಟರು.
Kaadambari Vihaara ಅ ನ ಕೃ ಅವರ ಉದಯರಾಗ ಕಾದಂಬರಿಯ ಬಾನುಲಿ ಓದಿನ ಎರಡನೇ ಕಂತನ್ನು ಕೇಳಿದಿರಿ. ಪ್ರಸ್ತುತಪಡಿಸಿದವರು ಉಮೇಶ್ ಎಸ್ ಎಸ್. ಮುಂದಿನ ವಾರ ಇದೇ ಸಮಯಕ್ಕೆ ಉದಯರಾಗ ಕಾದಂಬರಿಯ ಮೂರನೇ ಕಂತು ಪ್ರಸಾರವಾಗಲಿದೆ. ಈ ಕಾರ್ಯಕ್ರಮವನ್ನು ಆಕಾಶವಾಣಿ ಮೈಸೂರು ಕೇಂದ್ರದ ಯೂಟ್ಯೂಬ್ ಚಾನೆಲ್ನಲ್ಲೂ ನೀವು ಆಲಿಸಬಹುದು.